ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಮ್ಮ ಯೂಟ್ಯೂಬ್ ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತಿನ ಒಂದು ವಿಷಯ ಉದ್ಯೋಗ ಮಾಹಿತಿ. ಎಷ್ಟೋ ಜನ ಅಭ್ಯರ್ಥಿಗಳಿಗೆ ಪ್ರೆಸ್ ರಿಪೋರ್ಟರ್ ಆಗಬೇಕನ್ನೋ ಆಸೆ ಮತ್ತು ಅಭಿಲಾಷೆ, ಆಕಾಂಕ್ಷೆ ಕೂಡ ಇರುತ್ತೆ. ಹೇಗೆ ಆಗೋದು ಮತ್ತು ಹೇಗೆ ಸೇರಬೇಕೆಂಬ ಗೊಂದಲದಲ್ಲೇ ಅವರು ಇರ್ತಾರೆ. ಯಾಕಂದರೆ ಭಾಳ ಜನಕ್ಕೆ ಅದೊಂದು ಆಸಕ್ತಿ ಆಗಿದ್ದರೆ, ಕೆಲವು ಜನಕ್ಕೆ ಸಮಾಜದಲ್ಲಿರುವಂಥ ಭ್ರಷ್ಟ ವ್ಯವಸ್ಥೆ ವಿರುದ್ಧ ಏನಾದರೂ ನಾವು ಮಾಡಬೇಕಲ್ಲ ಅಂತ ಆಲೋಚನೆ ಕೂಡ ಮಾಡಿರ್ತಾರೆ. ಪತ್ರಿಕೆಯಲ್ಲಿ ಪ್ರೆಸ್ ರಿಪೋರ್ಟರ್ ಆಗಬೇಕು ಅಥವಾ ಮೀಡಿಯಾದಲ್ಲಿ ಆ್ಯಂಕರ್ ಆಗಬೇಕು, ಈ ಥರದ ಬೇರೆ ಬೇರೆ ಆಲೋಚನೆಗಳು ಅವರಲ್ಲಿ ಹೊಳೆದಿರುತ್ತೆ. ಆದರೆ ಅಂಥವ್ರಿಗೆ ಕೆಲವು ಸಂದರ್ಭದಲ್ಲಿ ಅವಕಾಶಗಳು ಸಿಕ್ಕಿರಲ್ಲ. ಅಂಥ ಅವಕಾಶವನ್ನು ಕಲ್ಪಿಸಿಕೊಡುವುದಕ್ಕಾಗಿ ನಿಮ್ಮ ಮುಂದೆ SPEED ಕರ್ನಾಟಕ ಅಂತ ಚಾನಲ್ ಬಂದಿದೆ. ಯಾರಾದರೂ ಆಸಕ್ತಿ ಇದ್ದವರು ಈ ಚಾನಲ್ಗೆ ಸೇರ್ಕೊಳ್ಳೋಕೆ ಅವಕಾಶ ಇರುತ್ತೆ, ಸೇರ್ಕೋಬಹುದು. ಹೇಗೆ ಸೇರ್ಕೊಳ್ಳೋದಂತ ನೋಡೋದಾದರೆ, ಇಲ್ಲಿ ಒಂದು ಇಮೇಲ್ ID ಕೊಟ್ಟಿದ್ದಾರೆ. ಆ ಇಮೇಲ್ IDಗೆ ನಿಮ್ಮ CV ಅಂದರೆ ಬಯೋಡಾಟಾವನ್ನು ಅಥವಾ ನಿಮ್ಮ ಸಂಪೂರ್ಣ ವಿವರವನ್ನು ಕಳಿಸ್ಬೇಕಂತ ಹೇಳಿದ್ದಾರೆ. ಜೊತೆಗೆ ಹೆಚ್ಚುವರಿ ಇನ್ನೂ ಯಾವುದೇ ಮಾಹಿತಿ ಬೇಕಾದಲ್ಲಿ ಅವರ ಮೊಬೈಲ್ ಸಂಖ್ಯೆಯನ್ನು ಕೂಡ ಕೊಟ್ಟಿದ್ದಾರೆ. ಅದನ್ನು ನೀವು ಸಂಪರ್ಕ ಮಾಡಿ ಮಾಹಿತಿಯನ್ನು ಪಡಿಬಹುದು. ಯಾವೆಲ್ಲ ಉದ್ಯೋಗದ ಮಾಹಿತಿ ಇದೆ ಅಂತ ನೋಡೋದಾದರೆ ಅಥವಾ ಯಾವೆಲ್ಲ ಹುದ್ದೆಗಳಿವೆ ಅಂತ ನೋಡೋದಾದರೆ, ಕಾಪಿ ಎಡಿಟರ್ ಇದೆ, ಆಮೇಲೆ ಗ್ರಾಫಿಕ್ಸ್ ಡಿಸೈನರು, ಡಿಜಿಟಲ್ ಮಾಧ್ಯಮ, PCR ಮತ್ತು ನಿರೂಪಕರು. ಒಟ್ಟು 5 ಹುದ್ದೆಗಳು ಈ ಚಾನಲ್ನಲ್ಲಿ ಖಾಲಿದ್ದಾವೆ. ಯಾರೆಲ್ಲ ಭವಿಷ್ಯದಲ್ಲಿ ಪತ್ರಕರ್ತರಾಗಿ ಅಥವಾ ಮೀಡಿಯಾದಲ್ಲಿ ಬೆಳಿಬೇಕನ್ನೋ ಆಸಕ್ತಿ ಇರುವಂಥವರು ಇಲ್ಲಿ ಸೇರಿಕೊಳ್ಬಹುದು. ಮತ್ತು ಸೇರ್ಕೊಳ್ಳೋಕ್ಕೆ ಯಾವುದೇ ರೀತಿಯ ಉದ್ಯೋಗದ ಅರ್ಹತೆಯನ್ನು ಅವರು ಕೇಳಿಲ್ಲ. ನೀವು ನಿಮ್ಮ CVಯನ್ನು ಕಳಿಸಿದರೆ ಅಥವಾ ನಿಮ್ಮ ಸಂಪೂರ್ಣ ವಿವರವನ್ನು ಕಳಿಸಿದರೆ ಆ ಪತ್ರಿಕೆಯ ಸಂಪಾದಕರಿಗೆ ಅವರು ನೋಡಿ ಪರಿಶೀಲನೆ ಮಾಡಿ ಈ ಚಾನಲ್ ನಿಮಗೆ ಕೆಲಸವನ್ನು ಕೊಡ್ತಾರಂತ ಅನಿಸುತ್ತೆ. ಅದಕ್ಕೆ ಆಸಕ್ತಿ ಇರುವಂಥ ಅಭ್ಯರ್ಥಿಗಳು ನಿಮ್ಮ ಸ್ವವಿವರವನ್ನು ಈ ಇಮೇಲ್ IDಗೆ ಕಳಿಸ್ಕೊಡಿ. ಮತ್ತು ಈ ಇಮೇಲ್ IDಯನ್ನು ಮತ್ತು ನಮ್ಮ ಮೊಬೈಲ್ ಸಂಖ್ಯೆಯನ್ನು ಕೂಡ ನಮ್ಮ ಚಾನಲ್ನ ಈ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀವಿ. ಆ ಲಿಂಕನ್ನು ಬಳಸಿ ಕೂಡ ನೀವು ಮೇಲ್ ಮಾಡಬಹುದು. ಮತ್ತು ಇನ್ನೂ ಯಾವುದೇ ರೀತಿಯ ಸಣ್ಣ ಪುಟ್ಟ ಗೊಂದಲಗಳು ಅಥವಾ ಮಾಹಿತಿ ಕೊರತೆ ಇದ್ದಲ್ಲಿ ನೀವು ಮೊಬೈಲ್ ಸಂಖ್ಯೆಗೆ ಸಂಪರ್ಕ ಮಾಡಿ ಮಾಹಿತಿಯನ್ನು ಸಂಕೋಚ ಇಲ್ಲದೆ ಪಡಿಬಹುದು. ಆಸಕ್ತಿ ಇರುವಂಥವರು ಈ ಮಾಹಿತಿಯನ್ನು ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ. ನೀವಷ್ಟೇ ಪತ್ರಕರ್ತರು ಆಗೋದ್ರ ಜೊತೆಗೆ ನಿಮ್ಮ ಸ್ನೇಹಿತರು, ಇತರರ ಆಸಕ್ತಿಯಲ್ಲಿರೋರಿಗೆ ಇದೊಂದು ಉಪಯುಕ್ತ ಮಾಹಿತಿಯಾಗಿರುತ್ತೆ. ಮಾಹಿತಿಯನ್ನು ಕೇವಲ ಗ್ರೂಪ್ಗಳಿಗಷ್ಟೇ ಅಲ್ಲದೆ ಸ್ಟೇಟಸ್ಗಳಿಗೆ ಹಾಕೋದು ಮತ್ತು ಆಮೇಲೆ ಫೇಸ್ಬುಕ್ಕು ಈ ಥರ ಬೇರೆ ಬೇರೆ ಸಾಮಾಜಿಕ ತಾಣಗಳಲ್ಲಿ ಪ್ರಸಾರ ಮಾಡಿ. ಹೆಚ್ಚು ಹೆಚ್ಚು ಪ್ರಸಾರ ಮಾಡೋದ್ರ ಮುಖಾಂತರ ಹೆಚ್ಚು ಹೆಚ್ಚು ಜನರಿಗೆ ಮಾಹಿತಿ ತಲುಪಿದರೆ ನಿರೀಕ್ಷೆಯಲ್ಲಿರುವಂಥವ್ರಿಗೆ ಇದೊಂದು ಉಪಯುಕ್ತವಾಗುತ್ತೆ. ಅವರು ಕಟ್ಕೊಂಡಿರೋ ಪತ್ರಕರ್ತರಾಗಬೇಕನ್ನೋ ಕನಸು ಈಡೇರುತ್ತೆ. ಅದಕ್ಕೆ ನೀವು ಈ ಮಾಹಿತಿಯನ್ನು ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಅದು ಆದಷ್ಟು ಬೇರೆ ಜನಕ್ಕೆ ಪ್ರಸಾರ ಆಗಲಿ. ಉದ್ದೇಶ ನಮ್ಮ ಚಾನಲ್ಲು ಕಡಿಮೆ ಸಮಯದಲ್ಲಿ ಹೆಚ್ಚು ಮಾಹಿತಿಯನ್ನು ಜನರಿಗೆ ಪ್ರಸಾರ ಮಾಡಬೇಕನ್ನೋ ಉದ್ದೇಶದಿಂದಲೇ ನಾವು ಸ್ಥಾಪನೆ ಮಾಡ್ಕೊಂಡಿದ್ದೀವಿ. ಆ ಕಾರಣಕ್ಕೆ ನಾವು ನಿರಂತರವಾಗಿ ಮಾಹಿತಿಯನ್ನು ಪ್ರಸಾರ ಮಾಡ್ತಿರ್ತೀವಿ. ಇಂತಹ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಬೆಲ್ಲೈಕನ್ನು ಒತ್ತಿ. ಈ ಮಾಹಿತಿಯನ್ನು ಹೆಚ್ಚು ಜನರಿಗೆ ಶೇರ್ ಮಾಡಿ. ಮತ್ತೆ ಇಂತಹ ಮಾಹಿತಿಗಳಿಗೆ, ಕೇವಲ ನಾವು ಇಂಥ ಮಾಹಿತಿ ಅಂತಲ್ಲ, ಉದ್ಯೋಗ ಮಾಹಿತಿ ಅಲ್ಲ, ಸರ್ಕಾರದ ಎಲ್ಲ ಉದ್ಯೋಗದ ಮಾಹಿತಿಯನ್ನು ಮತ್ತು ಎಲ್ಲ ಮಾಹಿತಿಯನ್ನು ಪ್ರಸಾರ ಮಾಡ್ತೀವಿ. ಇಂಥ ಮಾಹಿತಿ ಮತ್ತೆ ಸಿಗೋಣ. ನಮಸ್ಕಾರ.